ಅಧ್ಯಕ್ಷತೆ ವಹಿಸಿದ ಗೆಳತಿ ನಯನಾ ಮೇಡಮ್ ಅವ್ರಿಗೂ, ಶ್ರೀಯುತ ಕೊಟ್ರೇಶ್ ಸರ್ ಅವ್ರಿಗೂ ಹಾಗೂ ಯಶೋಧ ಮೇಡಮ್, ಕಾರ್ತಿಕ್ ಅವರಿಗೂ ಎಲ್ಲರಿಗೂ ವಂದಿಸುತ್ತಾ ಈಗ ಕವಿಗೋಷ್ಠಿ ಪ್ರಾರಂಭ ನನ್ನಿಂದ. ನಾನೀಗ ಸಂಬಂಧಗಳ ಬಗ್ಗೆನೇ ಬರೆದಿದ್ದೀನಿ. ನನ್ನ ಕಲ್ಪನೆ ಮೇರೆಗೆ ಬರೆದಂತ ಕವನ ನೀವು ಸ್ವೀಕರಿಸೋ ಭಾವ ನಿಮ್ಮಲ್ಲಿರ್ಲಿ, ಅಂಕಗಳನ್ನು ಹಾಕೋ ಭಾವನ ನಿಮ್ಮಲ್ಲಿರ್ಲಿ ಅಂತ ಬಯಸ್ತಾ ನನ್ನ ಕವನದ ಶೀರ್ಷಿಕೆ ನಿತ್ಯದ ಸಮೀಕರಣ. ಸಂಬಂಧಗಳು ನಿತ್ಯದ ಸಮೀಕರಣ. ಸಂಬಂಧಗಳ ಸರಮಾಲೆ ಜೀವನಕ್ಕೆ ಮೌಲ್ಯ. ಸಂಬಂಧಗಳ ಸರಮಾಲೆ ಜೀವನಕ್ಕೆ ಮೌಲ್ಯ. ಪೋಷಣೆ, ಪ್ರೇರಣೆ, ಭದ್ರತೆ ನೀಡುತ್ತವೆ. ಪೋಷಣೆ, ಪ್ರೇರಣೆ, ಭದ್ರತೆ ನೀಡುತ್ತವೆ ಸಂಬಂಧಗಳ ವಿವಿಧ ರೂಪಗಳು. ಸಂಬಂಧಗಳ ವಿವಿಧ ರೂಪಗಳು. ಕುಟುಂಬ, ಸ್ನೇಹಿತರು, ಸಹೋದ್ಯೋಗಿಗಳು, ಪ್ರೀತಿ ಪಾತ್ರರು. ಕುಟುಂಬ, ಸ್ನೇಹಿತರು, ಸಹೋದ್ಯೋಗಿಗಳು, ಪ್ರೀತಿ ಪಾತ್ರರು. ಈ ಎಲ್ಲ ಸಂಬಂಧಗಳು ಭಾವನಾತ್ಮಕದ ನಂಟು. ಈ ಎಲ್ಲ ಸಂಬಂಧಗಳು ಭಾವನಾತ್ಮಕದ ನಂಟು. ಬಾಂಧವ್ಯ, ವಿಶ್ವಾಸ, ಸಂವಹನ, ಸ್ನೇಹದ ಮುಗುಳ್ನಗು. ಬಾಂಧವ್ಯ, ವಿಶ್ವಾಸ, ಸಂವಹನ, ಸ್ನೇಹದ ಮುಗುಳ್ನಗು. ಸಂಬಂಧಗಳೆಂಬುದು ಜೀವನದ ಹತ್ತಿರದ ನಂಟು. ಸಂಬಂಧಗಳೆಂಬುದು ಜೀವನದ ಹತ್ತಿರದ ನಂಟು. ನಗು ನಗಿಸೋ ಹಂಬಲ, ನಗು ನಗಿಸೋ ಹಂಬಲ, ಸೂಕ್ಷ್ಮವಾಗಿ ಬೆಸೆಯುವ ಕಗ್ಗತ್ತಲು, ಸೂಕ್ಷ್ಮವಾಗಿ ಬೆಸೆಯುವ ಕಗ್ಗತ್ತಲು. ಎಲ್ಲಿಂದ ಬಂದರು ಈ ನಂಟು ಅನಂತದ ಅಲೆಗಳು. ಎಲ್ಲಿಂದ ಬಂದರು ಈ ನಂಟು ಅನಂತದ ಅಲೆಗಳು. ಈ ಬರಹಗಾರರ ಬಾಂಧವ್ಯವಂತೂ ನಮ್ಮ ಸಂಬಂಧದ ತಂಪಿನ ಗಾಳಿ. ಈ ಬರಹಗಾರರ ಬಾಂಧವ್ಯವಂತೂ ಈ ನಮ್ಮ ಸಂಬಂಧದ ತಂಪಿನ ಗಾಳಿ. ನಮ್ಮ ವೇದಿಕೆಯ ಕವಿಗೋಷ್ಠಿಯಲ್ಲಿ ಪ್ರತಿಯೊಬ್ಬರ ಮನದಲ್ಲಿ ಇರುವುದು ಅಮರಬಂಧ. ನಮ್ಮ ವೇದಿಕೆಯ ಕವಿಗೋಷ್ಠಿಯಲ್ಲಿ ಪ್ರತಿಯೊಬ್ಬರ ಮನದಲ್ಲಿ ಇರುವುದು ಅಮರಬಂಧ. ಸಂಬಂಧಗಳು ಹೀಗೆ ಇರಲಿ, ಸದಾ ಬಾಳ ಬೀಸುವ ನಿತ್ಯದ ಸಮೀಕರಣದ ಹಾಗೆ. ಸಂಬಂಧಗಳು ಹೀಗೆ ಇರಲಿ, ಸದಾ ಬಾಳ ಬೀಸುವ ನಿತ್ಯದ ಸಮೀಕರಣದ ಹಾಗೆ. ಸೂರ್ಯನ ಮುಳುಗಬಹುದು, ದುಂಬಿಯು ಮರೆಯಾಗಬಹುದು, ಸೂರ್ಯನು ಮುಳುಗಬಹುದು, ದುಂಬಿಯು ಮರೆಯಾಗಬಹುದು, ಆದರೆ ಈ ಬರಹಗಾರ ವೇದಿಕೆ ಸದಾ.
ಸಂಬಂಧಗಳು ಅಂತರ ಹೆಚ್ಚಾಗಿದೆ. ಸಂಬಂಧಗಳು ಸಂಬಂಧಗಳು ಅಂತರ ಹೆಚ್ಚಾಗಿದೆ. ಸಂಬಂಧಗಳು ಅಂತರ ಹೆಚ್ಚಾಗಿದೆ. ಮತ್ಸರ ಮೈದೋರಿ ನಿಂತಿದೆ. ಮತ್ಸರ ಮೈದೋರಿ ನಿಂತಿದೆ. ನಾನು ನನ್ನದು ಎಂಬ ಅಹಮ್ಮಿಕೆಯ ಸ್ವಾರ್ಥ ಒಳಗೊಳಗೆ ಅವತರಿಸಿದೆ. ನಾನು ನನ್ನದು ಎಂಬ ಅಹಮ್ಮಿಕೆಯ ಸ್ವಾರ್ಥ ಒಳಗೊಳಗೆ ಅವತರಿಸಿದೆ. ಯಾರೂ ಬೇಡವೆಂಬ ಅಹಂಕಾರ, ಯಾರೂ ಬೇಡವೆಂಬ ಅಹಂಕಾರ ಅತಿಯಾಗಿ ಆವರಿಸಿದೆ. ಈಗೇನಿದ್ದರೂ ಮೊಬೈಲ್ ಹಾವಳಿ, ಈಗೇನಿದ್ದರೂ ಮೊಬೈಲ್ ಹಾವಳಿ, ಗುಡ್ ಮಾರ್ನಿಂಗ್ ಗುಡ್ ನೈಟ್ ಇಷ್ಟಕ್ಕೆ ಸೀಮಿತವಾದ ಸಂಬಂಧ. ಎಲ್ಲಿ ಹುಡುಕಬೇಕೋ ತಿಳಿಯದಾಗಿದೆ, ಎಲ್ಲಿ ಹುಡುಕಬೇಕೋ ತಿಳಿಯದಾಗಿದೆ ಅಂದಿನ ಆಪ್ತತೆಯ ಅನುಬಂಧ. ಎಲ್ಲ ಇದ್ದರೂ ಏನೂ ಇರದಂತಹ ಮನಸ್ಸು, ಎಲ್ಲ ಇದ್ದರೂ ಏನೂ ಇರದಂತಹ ಮನಸ್ಸು, ಹಮ್ಮು ಬಿಮ್ಮು ತೋರಿಕೆಯಲ್ಲೇ ಕಳೆದು ಹೋಗಿದೆ ಹುಮ್ಮಸ್ಸು, ಹಮ್ಮು ಬಿಮ್ಮು ತೋರಿಕೆಯಲ್ಲೇ ಕಳೆದು ಹೋಗಿದೆ ಹುಮ್ಮಸ್ಸು. ಹೊಂದಾಣಿಕೆಯ ಪದ ಕನಸಾಗಿದೆ, ಹೊಂದಾಣಿಕೆಯ ಪದ ಕನಸಾಗಿದೆ. ಖುಷಿ ಇರದ ಮನ ಒಳಗೊಳಗೆ ಕೊತ ಕೊತ ಕುದಿಯುತ್ತಿದೆ. ಈಗಂತೂ ಮೆಸೇಜ್ನಲ್ಲಿಯೇ ಮಾತುಕತೆ, ಈಗಂತೂ ಮೆಸೇಜ್ನಲ್ಲಿಯೇ ಮಾತುಕತೆ, ನೆನಪಾದಾಗೊಮ್ಮೆ ಒಂದು ಕಾಲ್. ಸತ್ತವರ ಶ್ರದ್ಧಾಂಜಲಿ ಕೂಡ ಅಂತ್ಯಕ್ರಿಯೆ ಕೂಡ ಮೊಬೈಲಲ್ಲೇ, ಅದಕ್ಕೂ ಒಂದು ಲೈಕ್ ಕೊಟ್ಟು ಸರಿಯುತ್ತಾರೆ ಅಲ್ಲಲ್ಲೇ. ಹೀಗೆ ಮುಂದುವರೆದು ಸಂಬಂಧ ಕಳಿಸಿದರು, ಹೀಗೆ ಮುಂದುವರಿದು ಸಂಬಂಧ ಕಳಿಸಿದರು ಆಶ್ಚರ್ಯ ಪಡಬೇಕಾಗಿಲ್ಲ. ಯಾರಿದ್ದರೇನು ಇರದಿದ್ದರೇನು, ಯಾರಿದ್ದರೇನು ಇರದಿದ್ದರೇನು, ಮೊಬೈಲ್ ಒಂದೇ ಸಂಗಾತಿ. ಜಗತ್ತು ಹೀಗೆ ಮುಂದುವರಿದರೆ, ಜಗತ್ತು ಹೀಗೆ ಮುಂದುವರಿದರೆ.
ಶೀರ್ಷಿಕೆ ಬಾಂಧವ್ಯಗಳ ಸರೋವರ. ಕುಟುಂಬ ಬಾಂಧವ್ಯಗಳ ಸರೋವರ, ಸಂಬಂಧಗಳಿಂದ ಹೆಣೆದ ಹಂದರ. ಕುಟುಂಬ ಬಾಂಧವ್ಯಗಳ ಸರೋವರ, ಸಂಬಂಧಗಳಿಂದ ಹೆಣೆದ ಹಂದರ. ಹಿರಿಯ ಬೇರುಗಳ ಅನುಭವಗಳ ಸಾಗರ, ಹಿರಿಯ ಬೇರುಗಳ ಅನುಭವಗಳ ಸಾಗರ. ಅಪ್ಪ ಅಮ್ಮ ಕುಟುಂಬದ ಮೂಲ ಆಧಾರ, ಅಪ್ಪ ಅಮ್ಮ ಕುಟುಂಬದ ಮೂಲ ಆಧಾರ. ದುಡಿಯುವ ಜೀವ ಕುಟುಂಬದ ಜೀವನಾಧಾರ, ದುಡಿಯುವ ಜೀವ ಕುಟುಂಬದ ಜೀವನಾಧಾರ.
ಜಾಡ್ಯವೆಂಬ ಕಳೆ ಕೀಳುತ್ತಿರಬೇಕು ಆಗಾಗ, ಜಾಡ್ಯವೆಂಬ ಕಳೆ ಕೀಳುತ್ತಿರಬೇಕು ಆಗಾಗ, ಉಳಿಯಲು ಚೊಕ್ಕ ಸಂಸಾರ, ಉಳಿಯಲು ಚೊಕ್ಕ ಸಂಸಾರ. ಕುಟುಂಬದ ಯಜಮಾನನಿಗಿರಬೇಕು ನೈತಿಕ ಮೌಲ್ಯಗಳ ಜ್ಞಾನಸಾಗರ. ಕುಟುಂಬದ ಯಜಮಾನನಿಗಿರಬೇಕು ನೈತಿಕ ಮೌಲ್ಯಗಳ ಜ್ಞಾನಸಾಗರ. ಸರಿ ತಪ್ಪು ನ್ಯಾಯ ಅನ್ಯಾಯಗಳ ಪರಿಜ್ಞಾನ ವಿಚಾರ. ಸರಿ ತಪ್ಪು ನ್ಯಾಯ ಅನ್ಯಾಯಗಳ ಪರಿಜ್ಞಾನ ವಿಚಾರ. ಕಷ್ಟ ಸುಖಗಳಲ್ಲಿ ಗೆಲುವು ಸೋಲಿನಲ್ಲಿ ಸಮಚಿತ್ತ ಸಮಾಧಾನ ಆಗರ. ಕಷ್ಟ ಸುಖಗಳಲ್ಲಿ ಗೆಲುವು ಸೋಲಿನಲ್ಲಿ ಸಮಚಿತ್ತ ಸಮಾಧಾನದ ಆಗರ. ಕಿರಿಯರಲ್ಲಿ ಪ್ರೀತಿ, ಗುರು ಹಿರಿಯರಲ್ಲಿ ಗೌರವ ತೋರಿಸುವ ಸುಜ್ಞಾನ. ಕಿರಿಯರಲ್ಲಿ ಪ್ರೀತಿ, ಗುರು ಹಿರಿಯರಲ್ಲಿ ಗೌರವ ತೋರಿಸುವ ಸುಜ್ಞಾನ. ದುಶ್ಚಟಗಳಿಗೆ ದಾಸರಾಗದೆ ಕಾಯಬೇಕು ಕುಟುಂಬದ ಮಾನ. ದುಶ್ಚಟಗಳಿಗೆ ದಾಸರಾಗದೆ ಕಾಯಬೇಕು ಕುಟುಂಬದ ಮಾನ. ಕಿರಿಯರು ಅನುಸರಿಸುವರು ಹಿರಿಯರ ದಾರಿ. ಕಿರಿಯರು ಅನುಸರಿಸುವರು ಹಿರಿಯರ ದಾರಿ. ಅನುಕರಣೀಯವಾಗಿರಬೇಕು ಹಿರಿಯರು ನಡೆದ ದಾರಿ. ಅನುಕರಣೀಯವಾಗಿರಬೇಕು ಹಿರಿಯರು ನಡೆವ ದಾರಿ. ಕೆಲವು ಬಾರಿ ನಡೆಯಬಾರದು ಹಿರಿಯರ ಮಾತು ಮೀರಿ. ಕೆಲವು ಬಾರಿಯಂತೂ ನಡೆಯಲೇಬಾರದು ಹಿರಿಯರ ಮಾತು ಮೀರಿ. ಸಜ್ಜನಿಕೆ ಸಹವಾಸವು ಒಳಿತೆನಿಸುವುದು ಒಂದೊಂದು ಬಾರಿ. ಸಜ್ಜನಿಕೆಯ ಸಹವಾಸವು ಒಳಿತೆನಿಸುವುದು ಒಂದೊಂದು ಬಾರಿ. ಒಲವು ಗೆಲುವು ನೋವುಗಳಲ್ಲಿ ನೆಮ್ಮದಿ ಕಾಯುವವರೇ. ಒಲವು ಗೆಲುವು ನೋವುಗಳಲ್ಲಿ ನೆಮ್ಮದಿ ಕಾಯುವವರೇ ನಿಜ ಸಂಬಂಧಗಳ ಮಾನವೀಯ ಬೆಸುಗೆಯ ರೂವಾರಿ. ನಿಜ ಸಂಬಂಧಗಳ.
ವಿಪರ್ಯಾಸ ಶೀರ್ಷಿಕೆ ವಿಪರ್ಯಾಸ. ನನ್ನ ಹೆಸರು ಅಶೋಕ್ ಅಕ್ಸಾಲಿ. ಆಧುನಿಕತೆಯ ಭರಾಟೆಯಲ್ಲಿ ಹಣ ಗಳಿಸುವ ಧಾವಂತದಲ್ಲಿ, ಆಧುನಿಕತೆಯ ಭರಾಟೆಯಲ್ಲಿ ಹಣ ಗಳಿಸುವ ಧಾವಂತದಲ್ಲಿ ಮೋಸ, ವಂಚನೆ, ದೌರ್ಜನ್ಯ, ಶೋಷಣೆ ಎಗ್ಗಿಲ್ಲದೆ ನುಗ್ಗಿ ಸಾಗುತ್ತಿರಲು, ಮೋಸ, ವಂಚನೆ, ದೌರ್ಜನ್ಯ, ಶೋಷಣೆ ಎಗ್ಗಿಲ್ಲದೆ ನುಗ್ಗಿ ಸಾಗುತ್ತಿರಲು ಮಾನವೀಯ ಸಂಬಂಧ ಗಟ್ಟಿಗೊಳ್ಳಲು ಹೇಗೆ ಸಾಧ್ಯ? ಮಾನವೀಯ ಸಂಬಂಧ ಗಟ್ಟಿಗೊಳ್ಳಲು ಹೇಗೆ ಸಾಧ್ಯ? ಮಾನವ ಸಂಕ್ರಮಣ ಕಾಲಘಟ್ಟದಲ್ಲಿ, ಮಾನವ ಸಂಕ್ರಮಣ ಕಾಲಘಟ್ಟದಲ್ಲಿ ವೈಜ್ಞಾನಿಕ ಸ್ಮಾರ್ಟ್ ಜಗತ್ತು ಸಂಕ್ರಮಣದಲ್ಲಿ, ವೈಜ್ಞಾನಿಕ ಸ್ಮಾರ್ಟ್ ಜಗತ್ತು ಸಂಕ್ರಮಣದಲ್ಲಿ ಪ್ರಕೃತಿಯೊಂದಿಗೆ ಜನರೊಂದಿಗೆ, ಪ್ರಕೃತಿಯೊಂದಿಗೆ ಜನರೊಂದಿಗೆ ವಿಕೃತಿ ಮೆರೆಯಲು ಪ್ರಕೃತಿಯೊಂದಿಗೆ ಮೆರೆ ಜನರೊಂದಿಗೆ ವಿಕೃತಿ ಮೆರೆಯಲು ಮೌಲ್ಯಯುತ ಸಂಬಂಧಗಳು ಮರೆಮಾಚುತ್ತಿರಲು ಮೌಲ್ಯಯುತ ಸಂಬಂಧಗಳು ಮರೆಮಾಚುತ್ತಿರಲು ಮಾನವೀಯ ಸಂಬಂಧ ಗಟ್ಟಿಗೊಳ್ಳಲು ಹೇಗೆ ಸಾಧ್ಯ? ಮಾನವೀಯ ಸಂಬಂಧ ಗಟ್ಟಿಗೊಳ್ಳಲು ಹೇಗೆ ಸಾಧ್ಯ? ಅವಿಭಕ್ತದಿಂದ ವಿಭಕ್ತ ಕುಟುಂಬದ ಕಡೆಗೆ, ಅವಿಭಕ್ತದಿಂದ ಕುಟ್ ವಿಭಕ್ತ ಕುಟುಂಬದ ಕಡೆಗೆ ಸ್ವಾರ್ಥ ಹಂಬಲದಿ ಹಣಕ್ಕಾಗಿ, ಆಸ್ತಿಗಾಗಿ, ಹೆಣ್ಣಿಗಾಗಿ, ಸ್ವಾರ್ಥ ಹಂಬಲದಿ ಹಣಕ್ಕಾಗಿ, ಆಸ್ತಿಗಾಗಿ, ಹೆಣ್ಣಿಗಾಗಿ ಮಾನವೀಯ ಮೌಲ್ಯಗಳ ಕಳಚಿ, ಮಾನವೀಯ ಮೌಲ್ಯಗಳ ಕಳಚಿ ಬದುಕು ಅವನತಿಯ ಅವಸಾನದತ್ತ ಸಾಗುತ್ತಿರಲು, ಬದುಕು ಅವನತಿಯ ಅವಸಾನದತ್ತ ಸಾಗುತ್ತಿರಲು ಮಾನವೀಯ ಸಂಬಂಧ ಗಟ್ಟಿಗೊಳ್ಳಲು ಹೇಗೆ ಸಾಧ್ಯ? ಮಾನವೀಯ ಸಂಬಂಧ ಸಂಬಂಧ ಗಟ್ಟಿಗೊಳ್ಳಲು ಹೇಗೆ ಸಾಧ್ಯ? ನಿಷ್ಕಲ್ಮಶ ಸ್ನೇಹಕ್ಕೆ ಕೃಷ್ಣ ಸುಧಾಮನ ಸಂಬಂಧ, ನಿಷ್ಕಲ್ಮಶ ಸ್ನೇಹಕ್ಕೆ ಕೃಷ್ಣ ಸುಧಾಮನ ಸಂಬಂಧ, ಸ್ವಾಮಿ ನಿಷ್ಠೆಗೆ ಕರ್ಣನ ಸಂಬಂಧ, ಸಹೋದರತ್ವಕ್ಕೆ ರಾಮ ಲಕ್ಷ್ಮಣರ ಸಂಬಂಧ, ಸಹೋದರತ್ವಕ್ಕೆ ರಾಮ ಲಕ್ಷ್ಮಣರ ಸಂಬಂಧ, ಅಣ್ಣ ತಂಗಿಯರಿಗೆ ಅಣ್ಣ ತಂಗಿಯರಿಗೆ ರಕ್ಷಾಬಂಧನದ ಸಂಬಂಧ, ಅಣ್ಣ ತಂಗಿಯರಿಗೆ ರಕ್ಷಾಬಂಧನದ ಸಂಬಂಧ. ಈ ಮಾದರಿಯ ಮಧುರ ಸಂಬಂಧಗಳು, ಈ ಮಾದರಿಯ ಈ ಮಾದರಿಯ ಮಧುರ ಸಂಬಂಧಗಳು ನಿಭಾಯಿಸಲು ಮಾನವನಿಗೆ ತಾಳ್ಮೆಯಾದರೂ ಎಲ್ಲಿ, ನಿಭಾಯಿಸಲು ಮಾನವನಿಗೆ ತಾಳ್ಮೆಯಾದರೂ ಎಲ್ಲಿದೆ? ಮೌಲ್ಯ ಜೀವನಕ್ಕೆ ಹೊಸ ಭಾಷ್ಯ ಬರೆಯಬೇಕಿದೆ, ಮೌಲ್ಯ ಜೀವನಕ್ಕೆ ಹೊಸ ಭಾಷ್ಯ ಬರೆಯಬೇಕಿದೆ. ಬದುಕಿನ ಸಮೃದ್ಧಿಗೆ ಸಂಬಂಧಗಳು ಅವಶ್ಯ ಅರಿಯಬೇಕಿದೆ, ಬದುಕಿನ ಸಮೃದ್ಧಿಗೆ ಸಂಬಂಧಗಳ ಅವಶ್ಯ ಅರಿಯಬೇಕಿದೆ. ಮಾನವ ಅಂತರಿಕ್ಷದೊಂದಿಗೆ ಸೌರಮಾನ ಸಂಬಂಧದ ಬೆಸುಗೆ, ಮಾನವ ಅಂತರಿಕ್ಷದೊಂದಿಗೆ ಸೌರಮಾನ ಸಂಬಂಧದ ಬೆಸುಗೆ ಭೂಮಿಯ ಮೇಲಿನ ಸಂಬಂಧ ಮರೆಮಾಚಲು ಮುನ್ನುಡಿ ಇಡುತ್ತಿದ್ದಾನೆ.
ತಂಗಿ, ನನ್ನ ಕವನದ ಶೀರ್ಷಿಕೆ ಶುಭ್ರ ಕನ್ನಡಿ. ಸಂಬಂಧಗಳು ಭಾನು ಭೂಮಿಯಂತೆ ಚಿರಾಯುವಾಗಿರಬೇಕಂತೆ, ಹೂವಿನೊಳಗಣ ಪರಿಮಳದಂತೆ ಘಮಘಮಿಸುತ್ತಿರಬೇಕಂತೆ. ಪ್ರಸ್ತುತ ಪರಿಸ್ಥಿತಿ ಕಂಡರಂತೂ ದುಃಖ ಉಮ್ಮಳಿಸುತ್ತದೆ. ಪಾಶ್ಚಾತ್ಯ ಸಂಸ್ಕೃತಿಯ ವ್ಯಾಮೋಹಕ್ಕೆ ಸಿಲುಕಿರುವ ಕೆಲವು ಸುಶಿಕ್ಷಿತರು, ನಾಗರಿಕ ವಾಸಿಗರು ಹೆತ್ತವರನ್ನೇ ವೃದ್ಧಾಶ್ರಮಕ್ಕೆ ತಳ್ಳುತ್ತಿಹರು, ಎತ್ತವರನ್ನೇ ವೃದ್ಧಾಶ್ರಮಕ್ಕೆ ತಳ್ಳುತ್ತಿಹರು. ತಮ್ಮ ಐಷಾರಾಮಿ ಜೀವನಕ್ಕೆ ಜನ್ಮದಾತರು ತೊಡಕಾಗಿಹರೆಂದು ಬೀದಿಗೆ ಬಿಡುತ್ತಿಹರು. ಎತ್ತವರನ್ನೇ ವೃದ್ಧಾಶ್ರಮಕ್ಕೆ ತಳ್ಳುತ್ತಿಹರು, ತಮ್ಮ ಐಷಾರಾಮಿ ಜೀವನಕ್ಕೆ ಜನ್ಮದಾತರು ತೊಡಕಾಗಿಹರೆಂದು ಬೀದಿಗೆ ಬಿಡುತ್ತಿಹರು.
ಹಣ ಆಸ್ತಿಗಾಗಿ ಒಳಹೊಟ್ಟಿದವರೆನ್ನದೇ ಎಂಬುದನ್ನು ಮರೆತು ಕೊಲೆ ಮಾಡಲು ಹೇಸದ ರಾಕ್ಷಸತನ ಹೊಂದಿಹರಲ್ಲ. ಇಂತಹ ಸಂಬಂಧ ಸಂಬಂಧಗಳು ಮನುಕುಲದ ಅವನತಿಯ ಮೈಲುಗಲ್ಲುಗಳು. ಇಂತಹ ಅಸಂಬದ್ಧ ಸಂಬಂಧಗಳು ಮನುಕುಲದ ಅವನತಿಯ ಮೈಲುಗಲ್ಲುಗಳು. ವಿಶ್ವ ಅಪ್ಪಂದಿರ ದಿನ, ವಿಶ್ವ ಅಮ್ಮಂದಿರ ದಿನ ಆಚರಿಸಿದರೂ ಇಂತಹ ಮಕ್ಕಳಲ್ಲಿ, ಇಂದಿನ ಮಕ್ಕಳಲ್ಲಿ ಚಿಕ್ಕಪ್ಪ, ಚಿಕ್ಕಮ್ಮ, ದೊಡ್ಡಮ್ಮ, ದೊಡ್ಡಪ್ಪ, ಅತ್ತೆ, ಮಾವ, ಅಜ್ಜ, ಅಜ್ಜಿ, ಮುತ್ತಜ್ಜಿ ಎಂಬ ಅವಿನಾಭಾವ ಸಂಬಂಧವೇ ಕಾಣೆಯಾಗಿದೆ. ಇಂತಹ ಅವಿನಾಭಾವ ಸಂಬಂಧವೇ ಕಾಣೆಯಾಗಿದೆ. ಹಣ ಗಳಿಕೆಯೊಂದೇ ಜೀವನದ ಪರಮ ಪರಮ ಧ್ಯೇಯವಾಗಿದೆ. ನಾನು ನನ್ನ ಕುಟುಂಬ ಚೆನ್ನಾಗಿದ್ದರೆ ಸಾಕೆಂಬ ಸ್ವಾರ್ಥದ ಪೊರೆ ಕಣ್ಣಿಗಾವರಿಸಿದೆ. ಸಂಬಂಧಗಳಲ್ಲಿ ಅಪನಂಬಿಕೆ ಇಣುಕಬಾರದು. ಸಂಬಂಧಗಳಲ್ಲಿ ಅಪನಂಬಿಕೆ ಇಣುಕಬಾರದು. ಹಣಕಾಸಿನ ವ್ಯವಹಾರ ಇದ್ದರೂ ಸೂಜಿಗೆ ಮುದ್ದು ಕೊಟ್ಟಂತಿರಬೇಕು. ಹಣಕಾಸಿನ ವ್ಯವಹಾರ ಇದ್ದರೂ ಸೂಜಿಗೆ ಮುದ್ದು ಕೊಟ್ಟಂತಿರಬೇಕು. ಸಂಬಂಧಗಳು ಶುಭ್ರ ಕನ್ನಡಿಯಂತೆ ನಿಷ್ಕಲ್ಮಶವಾಗಿದ್ದರೆ ಚೆನ್ನ.
ಟಿ ಜಿ ಶಿವರಾಮಪ್ಪ. ವಿಷಯ ಸಂಬಂಧ. ಶೀರ್ಷಿಕೆ ಹಳಸಿದ ಸಂಬಂಧ. ಹಳಸಿದ ಸಂಬಂಧವು ಸುಳಿಯಲ್ಲಿ ಸಿಲುಕಿದೆ. ಹಳಸಿದ ಸಂಬಂಧವು ಸುಳಿಯಲ್ಲಿ ಸಿಲುಕಿದೆ. ವಿಲವಿಲನೆ ಒತ್ತಾಡುತ್ತಾ ಬದುಕು ಕಲಕಿದೆ. ವಿಲವಿಲನೆ ಒತ್ತಾಡುತ್ತಾ ಬದುಕು ಕಲಕಿದೆ. ಬೇಗುದಿಯ ಬಂಧುತ್ವ ವೇದನೆ ಇರಲು, ಬೇಗುದೆಯ ಬಂಧುತ್ವ ವೇದನೆ ಇರಲು ಬಂಧು ಮಧುರ ಗಸಿಬಿಸಿಯಿಂದ ಕೂಡಿದೆ. ಬಂಧು ಮಧುರ ಗಸಿಬಿಸಿಯಿಂದ ಕೂಡಿದೆ. ತುಸು ನೆಮ್ಮದಿ ಇಲ್ಲದ ಬವಣೆ ಬೀಗುತ್ತಿದೆ. ತುಸು ನೆಮ್ಮದಿ ಇಲ್ಲದ ಬವಣೆ ಬೀಗುತ್ತಿದೆ. ಹಸಿಯ ಮಾತಂತೆ ಹುಸಿಯ ನುಡಿಯುತ್ತಿದೆ. ಹಸಿಯ ಮಾತಂತೆ ಹುಸಿಯ ನುಡಿಯುತ್ತಿದೆ. ನಿರಾರ್ಥಕ ವಿಡಂಬನೆ ಮಾತು ತೋರುತ್ತಿರಲು, ನಿರಾರ್ಥಕ ವಿಡಂಬನೆ ಮಾತು ತೋರುತ್ತಿರಲು ಸಂಬಂಧದ ಸೃಜನರು ಮನಸ್ಸು ಮುದುಡಿದೆ. ಸಂಬಂಧದ ಸೃಜನರ ಮನಸ್ಸು ಮುದುಡಿದೆ. ಬಳಗದವರ ನಂಟು, ಬಳಗದವರ ನಂಟು ಲಂಪಟತೆ ವೈರ ಕೂಡಿದೆ. ಬಳಗದವರ ನಂಟು ಲಂಪಟದ ವೈರ ಕೂಡಿದೆ. ಮಾತೃ ಪಿತ್ರರ ಸಂರಕ್ಷಣೆ ಸಂಬಂಧ ಕುಸಿಯುತ್ತಿದೆ. ಮಾತೃ ಪಿತ್ರರ ಸಂರಕ್ಷಣೆ ಸಂಬಂಧ ಕುಸಿಯುತ್ತಿದೆ. ಸಂಪದ ಸುಖ ನಿದ್ರೆಯಲ್ಲಿ ಸಂಪ್ರೀತಿ ನೀಶ ನಾಶವಾಗಲು, ಸಂಪದ ಸುಖ ನಿದ್ರೆಯಲ್ಲಿ ಸಂಪ್ರೀತಿ ನಾಶವಾಗಲು ನಟನೆಯ ನಂಟು ವಿಪರೀತ ವಿಷ ಬೀರುತ್ತಿದೆ. ನಟನೆಯ ನಂಟು ವಿಪರೀತ ವಿಷ ಬೀರುತ್ತಿದೆ. ಸಂಸಾರ ಸಂಸತ್ತಿಗೆ ಕಾಳಗ ಕಳೆಯು ಮೈಗೂಡುತ್ತಿದೆ. ಸಂಸಾರ ಸಂ ಸಂಸಿದ್ಧಿಗೆ ಕಾಳಗ ಕಳೆಯು ಮೈಗೂಡುತ್ತಿದೆ. ತೊಗಲ ಚೀಲದ ತುತ್ತಿಗೆ ನೆತ್ತವರನ್ನು ಹರಿಸುತ್ತಿದೆ. ತೊಗಲ ಚೀಲದ ತುತ್ತಿಗೆ ನೆತ್ತರವನ್ನು ಹರಿಸುತ್ತಿದೆ. ಸತ್ತಾಗ ಕಾಣುವ ಸಂಬಂಧ, ಸತ್ತಾಗ ಕಾಣುವ ಸಂಬಂಧ ಸಂತೆಯಲ್ಲಿ ಸಂತೆಯಂತೆ ಇರಲು ಎತ್ತಣದ.
ಕವನದ ಶೀರ್ಷಿಕೆ ಬಂದು ಸಂಬಂಧಗಳು. ಭೇದವನರಿಯದ ನೀಲಿಯ ಗಗನ, ಒಂದೇ ಮಣ್ಣಿಂದ ಎಲ್ಲರ ಜನನ, ಏತಕ್ಕೆ ಬೇಕು ಯುದ್ಧದಿ ಬದುಕು, ರೋಷ ವೇಷವ ಮರೆತಿರ ನಾವು, ರೋಷ ವೇಷವ ಮರೆತಿರ ನಾವು, ಒಂದೇ ದಿಕ್ಕಿಗೆ ಎಲ್ಲರ ಪಯಣ. ನುಡಿಯಲಿ ಮಿಡಿಯಲಿ ಅಂತಃಕರಣ, ಮಾನವರಾಗೋಣ ನಾವು ಮಾನವರಾಗೋಣ, ಮಾನವ ಸಂಬಂಧಗಳ ಗಟ್ಟಿಗೊಳಿಸೋಣ. ಮಳೆ ಮೋಡಗಳೆಲ್ಲ ಹಂದರವಾಗಿ, ಮಳೆ ಹನಿಗಳೆಲ್ಲ ಮುತ್ತುಗಳಾಗಿ ಧರೆಗೆ ಸುರಿದು, ಹಸಿರಿನ ಸೊಬಗನ್ನು ನೋಡುವುದೊಂದೇ ಕಣ್ಗಳಿಗಲ್ಲವೇ ಹಬ್ಬದೂಟ, ಒಂದೇ ದಿಕ್ಕಿಗೆ ಎಲ್ಲರ ಪಯಣ. ನುಡಿಯಲಿ ಮಿಡಿಯಲಿ ಅಂತಃಕರಣ, ಮಾನವರಾಗೋಣ ನಾವು ಮಾನವರಾಗೋಣ, ಮಾನವ ಸಂಬಂಧಗಳ ಗಟ್ಟಿಗೊಳಿಸೋಣ. ಧರೆಯನ್ನು ಬೆಳಗುವ ದಿನಕರನೊಂದೇ, ಇರುಳನ್ನು ಬೆಳಗುವ ಶಶಿಧರನೊಂದೇ, ಭುವಿಯಲ್ಲಿ ಉರಿಯುವ ಅಗ್ನಿಯು ಒಂದೇ. ಏತಕ್ಕೆ ಮನುಜ ಮನದಲ್ಲಿ ಮತ್ಸರ, ಏತಕ್ಕೆ ಮನುಜ ಮನದಲ್ಲಿ ಮತ್ಸರ, ಒಂದೇ ದಿಕ್ಕಿಗೆ ಎಲ್ಲರ ಪಯಣ. ನುಡಿಯಲಿ ಮಿಡಿಯಲಿ ಅಂತಃಕರಣ, ಮಾನವರಾಗೋಣ ನಾವು ಮಾನವರಾಗೋಣ, ಮಾನವ ಸಂಬಂಧಗಳ ಗಟ್ಟಿಗೊಳಿಸೋಣ. ಜಾತಿ ಭೇದವನ್ನೆಲ್ಲವ ಮರೆತು, ನೀತಿ ರೀತಿಗಳೆಲ್ಲವ ಕಲಿತು, ಜ್ಞಾನದ ದೀವಿಗೆಯನ್ನು ಬೆಳಗುತ್ತಾ, ಸಂಸ್ಕಾರ ಸಂಸ್ಕೃತಿಯನ್ನು ಉಳಿಸುತ್ತಾ, ಎಲ್ಲವ ಮರೆತು ಒಂದಾಗಿ ಬಾಳೋಣ.
ಸುಂದರ. ನನ್ನ ಕವನದ ಶೀರ್ಷಿಕೆ ಸುಂದರ.
ಈ ಸುಂದರವೆಂಬ ಸೌಧವೆಂಬ ಈ ಸುಂದರ ಸೌಧ ಸಂಬಂಧವೆಂಬ ಸೌಧದಲ್ಲಿ ಪ್ರೀತಿ ಸೌಹಾರ್ದ ವಿಶ್ವಾಸದಲ್ಲಿ ಸಾಗಲಿ ಐಕ್ಯತೆಯ ರಥದಲ್ಲಿ ನಮ್ಮೆಲ್ಲರ ಏಕತೆ ಒಂದಾಗಲಿ ಬಾಳಿನಲ್ಲಿ. ಕೀರ್ತಿ ಸ್ಫೂರ್ತಿ ಬೆಳಗುವಂತಾಗಲಿ ಸ್ನೇಹ ಬಾಂಧವ್ಯದಲ್ಲಿ, ಅರಸಿ ಆರೈಸುವ ಪ್ರೇಮ ಮೂಡಗಲಿ ಹೃದಯದಲ್ಲಿ. ನಿಸರ್ಗವೊಂದು ನಮಗೆ ದೊರೆತ ಸೌಭಾಗ್ಯ, ಈ ಸಂಬಂಧದಲ್ಲಿ ನಾವಿರುವುದು ಮಹಾಭಾಗ್ಯ. ಸಂಬಂಧಗಳ ಸೌಂದರ್ಯದ ಸವಿಯನ್ನು ಅರಿತವರಿಗೆ ಅದರ ಸ್ವಾದ ಸೇರುವುದು ಕರುಳ ಬಳ್ಳಿಗೆ. ಗರ್ವ ಅಹಂಕಾರ ಹೊಂದಿದವರಿಗೆ ಜೀವನದ ಹಾದಿ ಮುಗಿಸಿದರೂ ತಿಳಿಯಲಾರದು ಕೊನೆಯವರೆಗೆ. ಬದಲಾಗದಿರುವ ಮನಸ್ಸುಗಳಿಗೆ ಬದಲಾಯಿಸುವ ಪ್ರಯತ್ನ ನಮ್ಮ ಸೋಲಿಗೆ. ಮಣ್ಣಾದರೂ ಸ್ವಭಾವ ಬಾರದಿದ್ದರೂ, ಮಣ್ಣಾದರೂ ಮೌನ ಸ್ವಭಾವ ಬಾರದಿದ್ದರೂ ಜೀವಂತ ಹೆಣ ಹಣವೆಂದು ಸೇಗುವ ಸೆರೆ. ಸಂಬಂಧಗಳು ಎಂದರೆ ಅದೊಂದು ಅದ್ಭುತ ಶಿಖರ.
ಹೊಳಗುಂದಿ ಗ್ರಾಮದವರು ಎ ಎಂ ಪಿ ಸಂದೀಪ್ ಅಂತ ಹೇಳಿ ನನ್ನ ಹೆಸರು. ನನ್ನ ಕವನದ ಶೀರ್ಷಿಕೆ ತಾಯಿ ಸಂಬಂಧ. ತಾಯಿ ಸಂಬಂಧ ಪ್ರಾರಂಭಕ್ಕೆ ಹಾಡುವಳು ನಾಂದಿ. ತಾಯಿ ಸಂಬಂಧ ಪ್ರಾರಂಭಕ್ಕೆ ಹಾಡುವಳು ನಾಂದಿ, ಬೇರೆಲ್ಲ ಸಂಬಂಧಗಳಿಗೆ ಅವಳೇ ಬುನಾದಿ. ಬೇರೆಲ್ಲ ಸಂಬಂಧಗಳಿಗೆ ಅವಳೇ ಬುನಾದಿ. ಅವಳೂ ಸಹ ಹೆಣ್ಣು, ಅರಿವಾಗದೆ ನಿನಗೆ ಅನಾದಿ. ಅವಳೂ ಹೆಣ್ಣು, ಅರಿವಾಗದೆ ನಿನಗೆ ಅನಾದಿ. ಹೆಣ್ಣಿಗೆ ಇಲ್ಲಿ ನಿಂದನೆ, ಅವಳ ಆಸೆಗಳಿಗಿಲ್ಲ ಸ್ಪಂದನೆ, ಹೆಸರಿಗಷ್ಟೇ ಅವಳಿಗೆ ವಂದನೆ. ಹೆಣ್ಣಿಗೆ ಇಲ್ಲಿ ನಿಂದನೆ, ಅವಳ ಆಸೆಗಳಿಗಿಲ್ಲ ಸ್ಪಂದನೆ, ಹೆಸರಿಗಷ್ಟೇ ಅವಳಿಗೆ ವಂದನೆ. ಅವಳ ಕಣ್ಣೀರಿಗಿಲ್ಲ ಇಲ್ಲಿ ಬೆಲೆ, ಅವಳಿಗೆ ಸಂಪ್ರದಾಯದ ಸಂಕೋಲೆ, ನಮ್ಮ ಸ್ವಾರ್ಥಕ್ಕೆ ಅವಳ ಕೊಲೆ. ಅವಳ ಕಣ್ಣೀರಿಗಿಲ್ಲ ಇಲ್ಲಿ ಬೆಲೆ, ಅವಳಿಗೆ ಸಂಪ್ರದಾಯದ ಸಂಕೋಲೆ, ನಮ್ಮ ಸ್ವಾರ್ಥಕ್ಕೆ ಅವಳ ಕೊಲೆ. ಹೆತ್ತ ತಾಯಿಯೂ ಹೆಣ್ಣು, ಹೊತ್ತ ಭೂಮಿಯೂ ಹೆಣ್ಣು, ಅವಳ ಬಾಯಿಗೇಕೋ ಮಣ್ಣು. ಹೆತ್ತ ತಾಯಿಯೂ ಹೆಣ್ಣು, ಹೊತ್ತ ಭೂಮಿಯೂ ಹೆಣ್ಣು, ಅವಳ ಬಾಯಿಗೇಕೋ ಮಣ್ಣು. ಪಟ್ಟಳು ಸಾಯುವಷ್ಟು ನೋವ, ಪಟ್ಟಳು ಸಾಯುವಷ್ಟು ನೋವ, ಕೊಟ್ಟಳು ನಮಗೆ ಈ ಜೀವ, ಕೊಟ್ಟಳು ನಮಗೆ ಈ ಜೀವ, ತುಂಬಿದಳು ಈ ಜೀವಕ್ಕೆ ಭಾವ, ತುಂಬಿದಳು ಈ ಜೀವಕ್ಕೆ ಭಾವ. ಮಾನಕ್ಕಂಜಿ ನಡೆವಳು ಎಂದು, ಮಾನಕ್ಕಂಜಿ ನಡೆವಳು ಎಂದು, ನಮಗಾಗಿಯೇ ದುಡಿಯುವಳು ಇಂದು, ನಮಗಾಗಿ ದುಡಿಯುವವಳು ಇಂದು. ಅವಳೇ ನನ್ನ ತಾಯಿ ಇಂದು ಎಂದು. ತಾಯಿಯ ಋಣಕ್ಕಿಲ್ಲ ಸಮಾನ.
ನಂದು ಶೀರ್ಷಿಕೆ ಇಟ್ಟಿರೋದು ಜನಜಂಗುಳಿ ಅಂತ.
ಹೆಸರು ಹೇಳ್ರಿ ಸರ್.
ಮೊದಲಿಗೆ ನನ್ನ ಹೆಸರು ಚನ್ನಮಲ್ಲಿಕಾರ್ಜುನ ಅಂತ ಹೇಳ್ಬಿಟ್ಟು, ಸೋಗಿ, ನನ್ನ ಹುಟ್ಟೂರು ಸೋಗಿ. ಈಗ ವರ್ಕ್ ಮಾಡ್ತಾ ಇರೋದು ದಾವಣಗೆರೆಯಲ್ಲಿ. ಈ ಕವಿಗೋಷ್ಠಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಕವಿಗಳಿಗೆ ನನ್ನ ಹೃತ್ಪೂರ್ವಕವಾದ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೇನೆ. ನನ್ನ ಕವಿಗೋಷ್ಠಿಯನ್ನು ನಾನೀಗ ವಾಚನ ಮಾಡ್ತಾ ಇದ್ದೇನೆ. ಶೀರ್ಷಿಕೆ ಜನಜಂಗುಳಿ. ಎಲ್ಲೆಲ್ಲಿ ನೋಡಿದರು ಜನವೋ ಜನ, ಎಲ್ಲೆಲ್ಲಿ ನೋಡಿದರು ಜನವೋ ಜನ, ನಡೆಯುತ್ತಿತ್ತು ಅಲ್ಲಿ ಕವಿಗೋಷ್ಠಿ, ಇದ್ದರು ಬರೀ ಕೆಲವೇ ಜನ. ಎಲ್ಲೆಲ್ಲೂ ನೋಡಿದರು ಜನವೋ ಜನ, ಕಣ್ಣಿಗೆ ಕಾಂಡಷ್ಟು ಜನಸಾಗರ. ಎಲ್ಲೆಲ್ಲೂ ನೋಡಿದರು ಜನವೋ ಜನ, ಕಣ್ಣಿಗೆ ಕಂಡಷ್ಟು ಜನಸಾಗರ. ನಡೆಯುತ್ತಿತ್ತು ಅಲ್ಲಿ ಒಂದು ದಾಯಾದಿ ಕಲಹ, ನಡೆಯುತ್ತಿತ್ತು ಅಲ್ಲಿ ಒಂದು ದಾಯಾದಿ ಕಲಹ. ಎಲ್ಲೆಲ್ಲಿ ನೋಡಿದರು ಜನವೋ ಜನ, ಎಲ್ಲೆಲ್ಲಿ ನೋಡಿದರು ಜನವೋ ಜನ. ನೋಡಿದರೆ ಬರೀ ಡಿಸ್ಕೋ ಡ್ಯಾನ್ಸು, ಅರೆಬಟ್ಟೆ ತೊಟ್ಟವರ ಕುಣಿತ. ನೋಡಿದರೆ ಬರೀ ಅಲ್ಲಿ ಡಿಸ್ಕೋ ಡ್ಯಾನ್ಸು, ಅರೆಬಟ್ಟೆ ತೊಟ್ಟವರ ಕುಣಿತ. ಎಲ್ಲೆಲ್ಲಿ ನೋಡಿದರು ಜನವೋ ಜನ, ಎಲ್ಲೆಲ್ಲಿ ನೋಡಿದರು ಜನವೋ ಜನ. ಅಲ್ಲಿ ಕವಿಗೋಷ್ಠಿ ನಡೆಯುತ್ತಿತ್ತು, ಅಲ್ಲಿ ಕವಿಗೋಷ್ಠಿ ಸಾ ಅಲ್ಲಿ ಸಾರುತ್ತಿದ್ದರು ಸಂಬಂಧಗಳ ಜನ ಜಾಗೃತಿಯ ಸಂದೇಶ. ಎಲ್ಲೆಲ್ಲಿ ನೋಡಿದರು ಜನವೋ ಜನ, ಅಲ್ಲಿ ಸಾರುತ್ತಿ ಅಲ್ಲಿ ನಡೆಯುತ್ತಿತ್ತು ಕವಿಗೋಷ್ಠಿ.